ಮಣ್ಣಿನ ಮಕ್ಕಳ ಕಣ್ಣಲ್ಲಿ ಬೆಳಕು, ನೇಗಿಲ ಹೂಡಲು ಮಾಹಿತಿ ಬೇಕು.
ಕೇಳಿ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇವರ ಪ್ರಾಯೋಜಿತ ಕಾರ್ಯಕ್ರಮ UAHS ನೇಗಿಲ ಮಿಡಿತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Dr Shruthi Naik. ಆಹಾರ ಮತ್ತು ಪೋಷಣೆ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ನಾನು ಇಂದು ನಿಮಗೆ ಎಳ್ಳಿನ ಮಹತ್ವದ ಬಗ್ಗೆ ಹೇಳಲು ಇಷ್ಟಪಡ್ತೇನೆ. ನಿಮಗೆಲ್ಲ ಗೊತ್ತಿರೋ ಥರ ಭಾರತವು ಕೃಷಿ ಪ್ರಧಾನವಾದ ದೇಶವಾಗಿದೆ. ಆದಿಕಾಲದಿಂದಲೂ ಸಹಿತ ಕೃಷಿನೇ ಭಾರತ ದೇಶದ ಮೇನ್ ಕೃಷಿ ಕ್ಷೇತ್ರವನ್ನು ಉಳಿಸಿಕೊಂಡು ಬಂದು ಅದಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಲಾಗುತ್ತಿದೆ. ನಮ್ಮ ದೇಶದಲ್ಲಿ ಅನೇಕ ರೀತಿಯ ಬೇರೆ ಬೇರೆ ಎಣ್ಣೆಕಾಳಿನ ಬೆಳೆಗಳನ್ನ ಬೆಳೆಯುತ್ತಾರೆ. ಅವುಗಳಲ್ಲಿ ಎಳ್ಳು ಸಹ ಒಂದು ಎಣ್ಣೆಕಾಳಿನ ಬೆಳೆ. ಎಳ್ಳು ಬೆಳೆಯುವ ರೈತ ಆರ್ಥಿಕ ಹಾಗೂ ಆರೋಗ್ಯ ದೃಷ್ಟಿಯಿಂದ ಸುಧಾರಣೆ ಹೊಂದಿದ್ದಾನೆ. ಎಳ್ಳಿನ ಬೆಳೆ ಬಗ್ಗೆ ಸಾಧ್ಯವಾದಷ್ಟು ಮಾಹಿತಿಯನ್ನ ನಮ್ಮ ರೈತರು ತಿಳಿದುಕೊಳ್ಬೇಕು. ನಮ್ಮ ದೇಶದ ಅನೇಕ ಎಣ್ಣೆಕಾಳುಗಳಲ್ಲಿ ಎಳ್ಳು ಪ್ರಮುಖವಾದ ಬೆಳೆಯಾಗಿದೆ. ಆರ್ಥಿಕ ದೃಷ್ಟಿಯಿಂದ ಅಷ್ಟೇ ಅಲ್ಲದೆ ಆರೋಗ್ಯದ ದೃಷ್ಟಿಯಿಂದಲೂ ಇದರ ಮೇಲೆ ವಿವಿಧ ರೀತಿಯ ಒಳ್ಳೆಯ ಅಭಿಪ್ರಾಯಗಳಿವೆ. ಎಳ್ಳೆಣ್ಣೆಗೆ ಜಿಂಜಲಿ ಎಣ್ಣೆ, ಟೀಲ್ ಎಣ್ಣೆ ಮುಂತಾದ ಅನೇಕ ವೈಜ್ಞಾನಿಕ ಹೆಸರುಗಳಿಂದ ಎಳ್ಳಿನ ಎಣ್ಣೆಯನ್ನ ಕರೀತಾರೆ. ಪ್ರಾಚೀನ ಭಾರತದ ಚರಕ ಎಂಬ ವೈದ್ಯಕೀಯ ಸಂಸ್ಥೆಯು ಎಳ್ಳೆಣ್ಣೆಯು ಬಹು ಉಪಯುಕ್ತವಾದ ಎಣ್ಣೆ ಎಂದು ಘೋಷಿಸಿದೆ. ಇದರಿಂದಾಗುವ ಅನೇಕ ರೀತಿಯ ಉಪಯೋಗಗಳನ್ನ ತಿಳಿದು ಇದನ್ನು ಎಣ್ಣೆಗಳ ರಾಣಿ ಎಂದು ಸಹ ಕರೆಯುತ್ತಾರೆ. ನಾವು ಬಳಸುವ ಎಣ್ಣೆಕಾಳುಗಳಲ್ಲಿ ಎಳ್ಳು ಪ್ರಮುಖವಾದದ್ದು. ಎಳ್ಳಿನ ಕಾಳನ್ನು ತೈಲ ಉತ್ಪಾದನೆಗಾಗಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲಾಗುತ್ತದೆ. ಬಹಳ ವರ್ಷಗಳಿಂದ ಈ ಎಣ್ಣೆಯನ್ನು ಭಾರತದಲ್ಲಿ ಔಷಧೀಯ ರೂಪದಲ್ಲಿಯೂ ಸಹ ಬಳಸಲಾಗುತ್ತಿದೆ. ಔಷಧೀಯ ಗುಣ ಹೊಂದಿರುವ ಎಳ್ಳು ಬಹಳ ಮಹತ್ವಪೂರ್ಣವಾದ ಬೆಳೆ. ಎಳ್ಳಿನ ಔಷಧೀಯ ಉಪಯೋಗಗಳು ಏನು ಅಂತ ನೋಡೋಣ. ಈ ಎಳ್ಳನ್ನ ಎಳ್ಳೆಣ್ಣೆಯಾಗಿ ಯೂಸ್ ಮಾಡ್ತಾರೆ. ಈ ಎಳ್ಳೆಣ್ಣೆಯು ದೇಹದಲ್ಲಿರುವ ಕೊಲೆಸ್ಟ್ರಾಲ್ ಅನ್ನು ಕಡಿಮೆಗೊಳಿಸಿ ಇದನ್ನ ನಿಯಂತ್ರಿಸುವುದರಿಂದ ಇದನ್ನ ಕೊಲೆಸ್ಟ್ರಾಲ್ ನಿವಾರಕ ಎಂದು ಸಹ ಹೇಳಲಾಗಿದೆ. ಹೃದಯಕ್ಕೆ ಸಂಬಂಧಿಸಿದ ರೋಗಗಳ ನಿವಾರಣೆಗೆ ಈ ಎಣ್ಣೆ ಬಹಳ ಉಪಯೋಗಕಾರಿಯಾಗಿದೆ. ಪ್ರತಿದಿನ ಆಹಾರದಲ್ಲಿ ಈ ಎಣ್ಣೆಯನ್ನು ಬಳಸುವುದರಿಂದ ದೇಹದಲ್ಲಿರುವ ಕೊಬ್ಬಿನ ಅಂಶವನ್ನು ಸಹ ಇದು ಕಡಿಮೆ ಮಾಡುತ್ತದೆ. ಎರಡನೇದು ಉಪಯೋಗ ಏನಂದ್ರೆ ಚರ್ಮದ ರಕ್ಷಣೆ ಹಾಗೂ ಸುರಕ್ಷತೆ. ಎಳ್ಳೆಣ್ಣೆಗೆ ಎಲ್ಲ ಚರ್ಮಕ್ಕೆ ಹೊಂದಿಕೊಳ್ಳುವ ಗುಣವಿದೆ. ಹಾಗಾಗಿ ಈ ಎಳ್ಳೆಣ್ಣೆಯನ್ನ ಚರ್ಮದ ಮೇಲೆ ಉಂಟಾಗುವ ಕಲೆಗಳು, ಸನ್ಬರ್ನ್ಗಳನ್ನ ಕಡಿಮೆಗೊಳಿಸಿ ಚರ್ಮವನ್ನು ಕಾಂತಿಯುತವಾಗಿ ಮೃದುವಾಗಿರಿಸುತ್ತದೆ. ಚರ್ಮದ ರೋಗಗಳಿಗೆ ಈ ಎಣ್ಣೆಯನ್ನ ಉಪಯೋಗಿಸ್ತಾರೆ. ಅಷ್ಟೇ ಅಲ್ಲದೆ ತಲೆಗೂದಲಿನ ವಿಷಯದಲ್ಲಿಯೂ ಹೇಳ್ಬೇಕಂದ್ರೆ ಎಳ್ಳೆಣ್ಣೆಯನ್ನು ತಲೆಗೂದಲಿನ ಬುಡಕ್ಕೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ಕೂದಲು ಸೊಗಸಾಗಿ ಉದ್ದವಾಗಿ ಬೆಳೆಯುವುದಲ್ಲದೆ ತಲೆ ಹೊಟ್ಟನ್ನು ಸಹ ನಿವಾರಿಸುತ್ತದೆ ಮತ್ತು ನೆತ್ತಿಯನ್ನು ತಂಪಾಗಿಯೂ ಇರಿಸುತ್ತದೆ. ಸೊ ಸಣ್ಣ ಮಕ್ಕಳಲ್ಲಿ ಹೇನುಗಳ ಕಾಟ ಇರ್ಬೋದು ಅಥವಾ ಸತತವಾಗಿ ಎಣ್ಣೆಯನ್ನ ತಲೆಗೆ ಹಚ್ಚೋದ್ರಿಂದ ಆ ರೀತಿ ಹೇನುಗಳ ತೊಂದರೆಗಳನ್ನು ಸಹಿತ ನಿವಾರಿಸಬಹುದು. ಅದೇ ರೀತಿ ಈಜುಕೊಳಗಳಲ್ಲಿ ಈಜಾಡ್ಬೇಕಾದ್ರೆ ಅದನ್ನ ಕ್ಲೋರಿನ್ ಹಾಕಿರ್ತಾರೆ. ಅದನ್ನ ಆ ನೀರಲ್ಲಿ ನಾವು ಈಜು ಮಾಡೋದ್ರಿಂದ ಚರ್ಮಕ್ಕೆ ಏನ್ ತೊಂದರೆ ಆಗುತ್ತಲ್ಲ ಅದನ್ನು ಸಹಿತ ಹೋಗ್ಲಾಡಿಸಬಹುದು. ಅತಿ ಮುಖ್ಯವಾಗಿ ಈ ಎಣ್ಣೆಯು ಮಾನವನಿಗೆ ಚರ್ಮದ ಕ್ಯಾನ್ಸರ್ ಉಂಟು ಮಾಡುವ ಸೂರ್ಯನ ನೇಳಾತೀತ ಕಿರಣಗಳಿಂದನೂ ಸಹಿತ ನಮ್ಮನ್ನ ರಕ್ಷಿಸುತ್ತದೆ. ಆದ್ರಿಂದ ಇದನ್ನ ಒಂದು ಅಲ್ಟ್ರಾವೈಲೆಟ್ ರಕ್ಷಕ ಅಂತಾನೂ ಸಹಿತ ಕರೀತಾರೆ. ಇನ್ನೊಂದೇನಂದ್ರೆ ಆಂಟಿ ಏಜಿಂಗ್. ಆಂಟಿ ಏಜಿಂಗ್ ಅಂತಂದ್ರೆ ಚರ್ಮದಲ್ಲಿ ಸುಕ್ಕೆಲ್ಲ ಬರುತ್ತಲ್ಲ, ಅದನ್ನ ನಿವಾರಣೆಗೂ ಸಹಿತ ಈ ಎಳ್ಳೆಣ್ಣೆಯು ಹೆಚ್ಚಾಗಿ ಆಮ್ಲಜನಕದ ಮೂಲಧಾತುಗಳನ್ನ ಒಂದೇ ರೀತಿಯಲ್ಲಿ ಸಮ ಪ್ರಮಾಣದಲ್ಲಿ ಇರಿಸುವುದರಿಂದ ಈ ಎಣ್ಣೆಯಲ್ಲಿರುವ ವಿಟಮಿನ್ ಇ ಇಂದ ಚರ್ಮವು ಆರೋಗ್ಯಕರವಾಗಿರುವುದಲ್ಲದೆ ಸುಕ್ಕುಗಳಾಗುವುದನ್ನು ತಡೆಯಬಹುದು. ನಂತರ ಎಳ್ಳೆಣ್ಣೆಯ ಬೀಜಗಳು, ಎಳ್ಳಿನ ಬೀಜಗಳನ್ನ ಪುಷ್ಟಿಕರವಾದ ಮೈಕ್ರೋ ಕ್ಯಾಪ್ಸೂಲ್ಗಳೆಂದೂ ಪರಿಗಣಿಸಲಾಗುತ್ತದೆ. ಈ ಎಳ್ಳಿನ ಕಾಳುಗಳು ಒಂದೇ ತರಹ ಮಾತ್ರೆಗಳಿದ್ದಂತೆ ಇರೋದ್ರಿಂದ ಈ ಎಳ್ಳಿನ ಬೀಜಗಳು ನಮ್ಮ ದೇಹದ ಮೂತ್ರಜನಕಾಂಗದಲ್ಲಿ ಉಂಟಾಗುವ ಸಣ್ಣ ಸಣ್ಣ ಕಲ್ಲುಗಳನ್ನು ಕರಗಿಸುತ್ತದೆ. ಅಷ್ಟೇ ಅಲ್ಲದೆ ಈ ಬೀಜಗಳನ್ನು ಮಲಬದ್ಧತೆ, ಅನೇಮಿಯಾ, ಮಂದದೃಷ್ಟಿ, ತಲೆ ಸುತ್ತುವಿಕೆ, ಚರ್ಮದ ರೋಗಗಳು ಮುಂತಾದವುಗಳ ಚಿಕಿತ್ಸೆಯಲ್ಲಿ ಉಪಯೋಗಿಸುತ್ತಾರೆ. ಹಾಗೆ ಎಳ್ಳಿನ ಗಿಡದ ಎಲೆಗಳನ್ನ ಕುದಿಯುವ ನೀರಿನಲ್ಲಿ ಹಾಕಿ ನಂತರ ಆರಿಸಬೇಕು. ಆಮೇಲೆ ಕುದಿಸಿದ ನೀರಿನಿಂದ ಬಾಯಿಯನ್ನು ಮುಕ್ಕಳಿಸುವುದರಿಂದ ಗಂಟಲಿನ ಉರಿತವನ್ನ ಕಡಿಮೆ ಮಾಡಬಹುದು. ಎಳ್ಳು ಅಥವಾ ಎಳ್ಳಿನ ಎಣ್ಣೆಯನ್ನು ಆಯುರ್ವೇದದ ಔಷಧ ತಯಾರಿಕೆಗಳಲ್ಲಿ ಉಪಯೋಗಿಸುತ್ತಾರೆ. ಈ ಎಲ್ಲ ಕಾರಣಗಳಿಂದ ಈ ಎಳ್ಳು ಇನ್ನಿತರ ಬೆಳೆಗಳಿಗಿಂತ ಅತಿ ಹೆಚ್ಚಿನ ಮಹತ್ವವನ್ನು ಹೊಂದಿದೆ. ಅದಕ್ಕಾಗಿ ಈ ಎಳ್ಳನ್ನ ವಿದೇಶಿಯರು ಅತಿ ಹೆಚ್ಚಾಗಿ ಬಳಸುತ್ತಾರೆ. ಈ ಎಳ್ಳಿನ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ರೆ ನಿಮ್ಗೆ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ 8197401089. ಧನ್ಯವಾದಗಳು.
ಇದುವರೆಗೆ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಾಜೆಕ್ಟ್ವದ ಅಡಿಯಲ್ಲಿ ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಕೃಷಿ ಮತ್ತು ಕೃಷಿ ಅವಲಂಬಿತ ವಿಷಯಗಳ ಜ್ಞಾನ ತುಂಬುವುದಕ್ಕಾಗಿಯೇ ಇರುವ ವಿಶೇಷ ಕಾರ್ಯಕ್ರಮ UAHS Negila Miditha Akashvani Bhadravati, Chitradurga, Madikeri ಮತ್ತು ಮಂಗಳೂರು ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ SM Sudhakar, ನಿರ್ವಹಣೆ SR Bhat.